Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬಂದು ಜಾನ್ವರಿ 1, ಹೊಸ ವರ್ಷದ ಮೊದಲನೆಯ ದಿನ, ಜನವರಿ 1ನೇ ತಾರೀಕು. ಹಾಗೆ ಎಲ್ಲರೂ ಕೂಡ ಹೊಸ ವರ್ಷ ಹೇಗೆಲ್ಲ ಆಚರಣೆ ಮಾಡಿದ್ರಿ ಕಮೆಂಟ್ ಮಾಡಿ. ಎಷ್ಟು ಜನ ಬೆಂಗಳೂರಲ್ಲೇ ಇದ್ರಿ ಅಂದರೆ ನಿಮ್ಮ ನಿಮ್ಮ ಮನೇಲೇ ಇದ್ಕೊಂಡು ಎಷ್ಟು ಜನ ಸೆಲೆಬ್ರೇಟ್ ಮಾಡಿದ್ವಿ ಅಥವಾ ಯಾರಾದರೂ ಹೊರಗಡೆ ಹೋಗಿ ಅಲ್ಲೆಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿದ್ರಾ ಕಮೆಂಟ್ ಮಾಡಿ. ಯಾಕಂದರೆ ನಾವಂತೂ ಎಲ್ಲೂ ಹೋಗಿಲ್ಲ. ನನ್ನ ಒಂದು ವರ್ಷದ ಕೊನೆ ಆಗ್ಬೋದು ಅಥವಾ ವರ್ಷದ ಆರಂಭ ಆಗ್ಬೋದು, ಒಂದು ಹೊಸ ಕೆಲಸದ ಜೊತೆ ಡೇ ಮುಗೀತು ಹೋಯಿತು ಅಂತ ಹೇಳ್ಬೋದು. ಕೇಕೆಲ್ಲ ಏನು ಈ ವರ್ಷ ಕಟ್ ಮಾಡೋಕ್ಕೆ ಹೋಗಿಲ್ಲ. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಒಬ್ರಿಗೊಬ್ರು ವಿಶ್ ಮಾಡ್ಕೊಂಡ್ವಿ. ಅಮ್ಮಂಗೆ ಫೋನ್ ಮಾಡಿದ್ದೆ ಅಷ್ಟೇ, ಇನ್ನೇನು ಅಂತ ಏನು ಸೆಲೆಬ್ರೇಟ್ ಅನ್ನೋಂಗಿಲ್ಲ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇದೆ, ನಾವೆಲ್ಲ ಯುಗಾದಿಗೇ ಫುಲ್ಲು ಮೈಗೆ ಹರಳೆಣ್ಣೆಲ್ಲ ಹಚ್ಚಿ ಹೊಸ ಬಟ್ಟೆ ಹಾಕಿ ಅವು ಒಬ್ಬಟ್ಟು ಅಡುಗೆ ಮತ್ತು ನಾನ್ ವೆಜ್ ಅಡುಗೆ ಎರಡು ಒಂದೊಂದು ದಿನ ಅನ್ನೋ ರೀತಿ ಮಾಡಿಕೊಂಡು ನಮ್ಮ ಹೊಸ ವರ್ಷ ಆರಂಭ ಶುರು ಆಗುತ್ತೆ. ಆದರೆ ಕ್ಯಾಲೆಂಡ್ರು ಪ್ರಕಾರ ಈಗ 12 ತಿಂಗಳು ಕಂಪ್ಲೀಟ್ ಆಗಿ ಮತ್ತೆ ನಾವು ಇನ್ನೊಂದು ಕ್ಯಾಲೆಂಡರ್ 2024ರ ಕಡೆ ಹೋಗ್ತಾ ಇರೋದ್ರಿಂದ ಇದು ಕೂಡ ಹೊಸ ವರ್ಷ ಅಂತಲೇ ನಾವು ಆಚರಣೆ ಮಾಡ್ತೀವಿ. ಯಾಕಂದರೆ ಒಂದೊಂದು ದಿನ ಮುಗಿತಾ ಇದ್ದಂಗೂ ಒಂದೊಂದು ತಿಂಗಳು ಮುಗಿತಾ ಬರ್ತಾ ಇರುತ್ತೆ. ನಾವಲ್ಲಿಗೆ 12 ತಿಂಗಳುಗಳನ್ನ ಕಂಪ್ಲೀಟ್ ಮಾಡಿರ್ತೀವಿ. ಆ ಒಂದು 12 ತಿಂಗಳಲ್ಲಿ ಎಷ್ಟೋ ಒಳ್ಳೆಯದು, ಕೆಟ್ಟದ್ದು, ಕಷ್ಟ, ನೋವು, ಅವಮಾನ ಅಥವಾ ಮನಸ್ಸಿಗೆ ತುಂಬಾ ದುಃಖ ಅಥವಾ ತುಂಬಾ ಖುಷಿ, ನಾವು ಅಂದ್ಕೊಂಡಿರೋ ಅಂಥದ್ದು ಅಥವಾ ಅಂದ್ಕೊಳ್ದೆ ಇರೋ ಅಂಥದ್ದು ಎಲ್ಲ ರೀತಿಯಾದಂತಹ ಈ ಒಂದು ಮಿಕ್ಸ್ ಫೀಲಿಂಗ್ಸ್ ಅನ್ನೋದು ಜೀವನದಲ್ಲಿ ನಡೆದೇ ನಡೆದಿರುತ್ತೆ. ಬಟ್ ನಾವೇನು ಆದಷ್ಟು ಒಳ್ಳೆಯದನ್ನು ತೊಗೊಂಡು ಹೋಗಬೇಕು ಅಂತ ಯೋಚನೆ ಮಾಡ್ತೀವಿ. ಈ ವರ್ಷವೂ ಅಷ್ಟೇ ಆದಷ್ಟು ಒಳ್ಳೇದಾಗಲಿ ಅಂತಲೇ ಕೂಡ ಯೋಚನೆ ಮಾಡ್ತೀವಿ. ಹಾಗೆ ನಾನು ಕೂಡ ಅಂದ್ಕೊಳ್ತೀನಿ, ಎಷ್ಟೇ ಕಷ್ಟ ಬರಲಿ ಅಥವಾ ಏನೇ ನೋವಿರಲಿ ಅಥವಾ ಏನೇ ಒಂದು ಕೆಟ್ಟದ್ದಾಗಲಿ ಅಥವಾ ಒಳ್ಳೇದಾಗಲಿ, ಯಾವ್ದು ಏನೇ ಬಂದರೂ ನಮಗೆ ಅದನ್ನು ತಡ್ಕೊಳ್ಳುವಷ್ಟು ಅಥವಾ ಅದನ್ನು ಎದುರಿಸುವಷ್ಟು ನಮಗೆ ಧೈರ್ಯ ಬೇಕು. ಜೊತೆಗೆ ಏನೇ ಬಂದ್ರೂ ಅದನ್ನು ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಉತ್ಸಾಹ ನನ್ನಲ್ಲಿ ಇರಬೇಕು ಅನ್ನೋದು ನಾನು ಫೀಲ್ ಮಾಡೋವಂಥದ್ದು. ನಾನು ಯಾವತ್ತೂ ನನ್ನ ವರ್ಷದ ಆರಂಭ ಅಥವಾ ವರ್ಷದ ದಿನ ಅಥವಾ ಏನೋ ಒಂದು ಕನಸುಗಳು ಆ ರೀತಿಯೆಲ್ಲ ಏನೂ ಇಟ್ಕೊಳ್ಳೋಕೆ ಹೋಗಲ್ಲ ಫ್ರೆಂಡ್ಸ್. ಯಾಕಂದರೆ ಎಷ್ಟೋ ಆಸೆಗಳನ್ನ ಇಟ್ಕೊತೀವಿ, ಬಟ್ ಅದು ಯಾವುದೂ ಆಗೋದಿಲ್ಲ. ಹಾಗಾಗಿ ಆಸೆ ಇಟ್ಕೊಳ್ಳೋದಕ್ಕಿಂತ ನಾವು ಅಂದ್ಕೊಂಡಿದ್ದನ್ನು ಮಾಡಲೇಬೇಕು ಅನ್ನೋ ಒಂದು ಹಠ ತೊಡೋದಕ್ಕಿಂತ ಅಂದರೆ ಒಂದೊಂದು ಕೆಲವೊಂದು ಇರುತ್ತೆ, ಇದು ಮಾಡಲೇಬೇಕು, ಇದಾಗಲೇಬೇಕು ಹೀಗೆ ಅಂತ. ಆ ಥರ ಕೆಲವೊಂದು ಹಠ ಮಾಡೋದಕ್ಕಿಂತ ನಮ್ಮ ಜೀವನಕ್ಕೆ ಏನು ಬರುತ್ತೋ ಅದನ್ನು ಅಳವಡಿಸ್ಕೊಂಡು ಇನ್ನು ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವೋ ಅದು ನಿಧಾನ ಆದರೂ ಪರವಾಗಿಲ್ಲ, ಅದನ್ನು ತಲುಪುವ ಪ್ರಯತ್ನನಾದರೂ ಮಾಡೋಣ. ಮಾಡಲೇಬೇಕು ಅಂತ ಹೇಳಿ ಕಷ್ಟಪಡೋದಕ್ಕಿಂತ ಪ್ರಯತ್ನ ಮಾಡೋಣ ಅನ್ನೋ ಒಂದು ಯೋಚನೆ ಬರುತ್ತೆ. ನಾನು ಯಾವತ್ತೂ ಸುಖವಾಗಿರಲಿ ಈ ಒಂದು ವರ್ಷ ಅಂತೆಲ್ಲ ಆ ಥರ ಎಲ್ಲ ಥಿಂಕ್ ಮಾಡಲ್ಲ. ಸುಖ ಇರಲಿ, ಕಷ್ಟ ಇರಲಿ, ಅಥವಾ ಏನೇ ಬಂದ್ರೂ ಅದನ್ನು ನಿಭಾಯಿಸುವಷ್ಟು ಶಕ್ತಿ ನನಗೆ ಕೊಡು ಭಗವಂತ ಅಂತ ಹೇಳಿ ಬೇಡ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್. ಯಾಕಂದರೆ ನಿಮಗೆ ಗೊತ್ತಿರತ್ತೆ, ಎಷ್ಟೋ ಜನಕ್ಕೆ ಈ ಥರದ ಅನುಭವನೂ ಕೂಡ ಆಗಿರುತ್ತೆ. ನಾವು ಅಂದ್ಕೊಂಡಿದ್ದು ಅಥವಾ ನಮಗೆ ಬೇಕು ಅನ್ನೋದು ಆಗೋದಕ್ಕಿಂತ ನಾವು ಯಾವುದು ಬೇಡ, ಈ ವರ್ಷ ಆಗೋದು ಬೇಡ, ಇಂಥದ್ದು ನಡೆಯೋದು ಬೇಡ, ಅಥವಾ ನಮ್ಗೆ ಹೀಗೆ ಆಗಲಿ ಅಂದ್ಕೊತೀವೋ ಅದ್ರ ಅಪೋಸಿಟ್ಟೇ ಆಲ್ಮೋಸ್ಟು ನಡೆಯುತ್ತೆ. ಹಾಗಾಗಿ ಒಂದು ಆಸೆ ಪಡೋದಕ್ಕಿಂತ ಸಿಕ್ಕಿದ್ದನ್ನು ಅನುಭವಿಸ್ಕೊಂಡು ಅದನ್ನು ನಿಭಾಯಿಸುವಷ್ಟು ಶಕ್ತಿ ಸಿಗಲಿ ಅಂತ ನಾನು ಕೇಳ್ಕೊಳ್ಳುವಂಥದ್ದು ಈ ವರ್ಷದ ಒಂದು ನನ್ನ ಒಂದು ಮನಸ್ಸಲ್ಲಿರೋವಂಥದ್ದು ಇಷ್ಟೇ. ಇನ್ನು ಯಾವುದೂ ಆಸೆ ಎಲ್ಲ ಏನೂ ಇಲ್ಲ, ಹೇಗೆ ಬರುತ್ತೋ ಹಾಗೆ ಜೀವನ ನಡ್ಸ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟೋ ವಿಚಾರದಲ್ಲಿ ನಾನು ಏನೂ ಅಂದ್ಕೊಂಡಿರಲಿಲ್ಲ ಈ ಥರ ಎಲ್ಲ ಮಾಡಬೇಕು, ಹೀಗಾಗತ್ತೆ ಅಥವಾ ಈ ಥರ ನಾನು ಒಂದು ಮಾಡ್ತೀನಿ ಅಂತ. ಬಟ್ ಅದು ಸಮಯ ಸಂದರ್ಭ ಅನುಗುಣವಾಗಿ ಕೆಲವೊಂದು ಅದೇ ನಡ್ಕೊಳ್ತಾ ಹೋಗ್ತಾ ಇದೆ. ನಾನು ಅದನ್ನು ನನ್ನ ಲೈಫ್ ಸ್ಟೈಲ್ಗೆ, ನನ್ನ ಜೀವನಕ್ಕೆ ಅಳವಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಒಟ್ಟಿನಲ್ಲಿ ಕೇಳೋದು ಒಂದೇ, ಆಯಸ್ಸು ಆರೋಗ್ಯ ಒಂದು ಚೆನ್ನಾಗಿ ಕೊಟ್ಟರೆ ಏನು ಬೇಕಾದರೂ ನಾವು ಮಾಡ್ಬೋದು. ಇದು ಎರಡನ್ನೂ ದೇವ್ರು ಭಗವಂತ ಚೆನ್ನಾಗಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮೆಲ್ಲರಿಗೂ ಅಷ್ಟೇ ಒಳ್ಳೆಯದಾಗಲಿ. ನೀವೆಲ್ಲರೂ ಏನು ಅಂದ್ಕೊಂಡಿದ್ದೀರಾ ಅಥವಾ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಎಲ್ಲದಕ್ಕೂ ಕೂಡ ದೇವರ ಭಗವಂತ ಆಶೀರ್ವಾದ ನಿಮಗಿರಲಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ನನಗೂ ಕೂಡ ಇರಲಿ ಅಂತ ಹೇಳ್ತೀನಿ. ಇವತ್ತಿನ ಡೇ ಹೊಸ ವರ್ಷ, ಜೊತೆಗೆ ಸೋಮವಾರ ಆಗಿರೋದ್ರಿಂದ ಫಸ್ಟು ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ಆ ನಂತರ ನನ್ನ ಒಂದು ಡೇನ ಆರಂಭ ಮಾಡೋಣ ಅನ್ನೋದು ನನ್ನ ತಲೆಯಲ್ಲಿತ್ತು. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಇಡೀ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿನೇ ಡೇನ ಶುರು ಮಾಡಿದಂಥದ್ದು. ಓಕೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಮಾತಾಡೋಕ್ಕಾಗಿಲ್ಲ, ಬರೀ ಕೆಲಸ, ತಯಾರಿ, ಪೂಜೆ ಮಾಡೋದ್ರಲ್ಲೇ ಇದ್ವಿ. ಇವತ್ತು ಹೊಸ ವರ್ಷ, ಫಸ್ಟು ಪೂಜೆ ಮಾಡಿ ಆಮೇಲೆ ಮಾತಾಡೋಣ ಅಂತ ಇದ್ದೆ. ಹಾಗಾಗಿ ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ಚಿಂಟು ತಿಂಡಿ ತಿಂತಾಯಿದ್ದಾನೆ, ನಮ್ಮ ಮನೆಯವ್ರದ್ದು ಕೂಡ ಆಯಿತು. ಈಗ ನಮ್ಮದು ನನ್ನ ಮಗಳದು ಪೂಜೆ ಎಲ್ಲ ಹಾಕಿ ನಮಸ್ಕಾರ ಮಾಡಿ ಆಮೇಲೆ ತಿನ್ನೋವಂಥದ್ದು. ನಾವು ಫಸ್ಟು ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ತಿನ್ನಬೇಕು ಅಂತ ಇದ್ದಿದ್ದು. ನಮ್ಗೆ ಚಿಂಟು ಮಾತ್ರ ಹೇಳಂಗಿಲ್ಲ ಕೇಳಂಗಿಲ್ಲ ಫಸ್ಟ್. ಹೌದು, ಇವತ್ತು ತಿಂಡಿ ಬಂದು ಆಲ್ರೆಡಿ ನೋಡಿದ್ವಿ, ಉಪ್ಪಿಟ್ಟು, ಕೇಸರಿ ಬಾತು. ಹಾಗೆ ಇವತ್ತು ಹೊಸ ವರ್ಷ, ಹೊಸ ದಿನ, ಹೊಸ ಕ್ಯಾಲೆಂಡರ್, ಒಂಥರ ಚೆನ್ನಾಗಿದೆ ಡೇ. ಯಾಕಂದರೆ ಸೋಮವಾರನೇ ಬಿದ್ದಿದೆ, ಮಂಡೇನೇ ಬಿದ್ದಿದೆ ಈ ಒಂದು ಡೇ, ಫಸ್ಟ್ ಜಾನ್ವರಿ ದೇವ್ರ ವಾರ. ಹಾಗಾಗಿ ಭಾಳ ಖುಷಿ ಇದೆ. ನೋಡೋಣ ಹೇಗೆ ಹೋಗುತ್ತೆ ಏನು ಈ ವರ್ಷ. ನಮ್ಮ ಜೊತೆ ನಿಮಗೂ ಕೂಡ ಈ ವರ್ಷ ಸಿಹಿಯಾಗಿರಲಿ ನಿಮ್ಮ ಒಂದು ಲೈಫ್. ನೀವೇನೇನೆಲ್ಲ ಅಂದ್ಕೊಂಡಿದ್ದೀರಾ ಎಲ್ಲ ಕೂಡ ನೆರವೇರಲಿ. ಎಲ್ಲ ಜೀವನದಲ್ಲೂ ಹೊಸತನ, ಹೊಸದಾಗಿ ಹೊಸ ಆಸೆಗಳು ಎಲ್ಲ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀನಿ. ಚಿಂಟು, ಕೇಸರಿ ಬಾತ್ ಚೆನ್ನಾಗಿತ್ತಪ್ಪ? ಚೆನ್ನಾಗಿದೆ, ಆದರೆ ತಿನ್ನೋಕ್ಕಾಗ್ತಿಲ್ಲ. ನಿಮ್ಗೆ ಸ್ವೀಟ್ ಮಾತ್ರ ಹೋಗಲ್ಲ. ಬಿರಿಯಾನಿ ಕೊಡ್ಲಪ್ಪ ಒಂಚೂರು ಏನಾದರೂ? ಅದು ಹೋಗುತ್ತೆ.
ವೆಜ್ ಅಲ್ಲ, ಸ್ವೀಟ್ ಬಿಟ್ಟು
ಎಲ್ಲ ತಿನ್ನೋದು.
ಸ್ವೀಟ್ ಮಾತ್ರ ಹೋಗಲ್ಲ. ನನ್ನ ಮಗನಿಗೆ ನೋಡಿ, ತಿನ್ಬೇಕು ಸ್ವೀಟ್ ಇವತ್ತು.
ಅಮ್ಮ, ತಿಂದೆ, ತಿಂದಿದ್ದೀನ.
ತಿನ್ನು, ಫುಲ್ ಖಾಲಿ ಮಾಡಿದ್ರೆ ಮಧ್ಯಾಹ್ನ ಊಟ, ಇಲ್ಲ ಅಂದ್ರೆ ಇಲ್ಲ.
ಹೊಟ್ಟೆ ತುಂಬಿದೆ.
ನೋಡಿ ಮಧ್ಯಾಹ್ನ ಊಟಕ್ಕಿದೆ.
ಹೊಟ್ಟೆ ತುಂಬಿದೆ ಅಮ್ಮ.
ಹಿಂಗೆ ನಾಟಕ ಮಾಡ್ತಾನೆ, ಇದೇ ನಾಟಕ. ಉಪ್ಪಿಟ್ಟು ಕೇಸರಿ ಬಾತ್ ಆದ್ರೆ ಹೊಟ್ಟೆಗೆ ಹೋಗಲ್ಲ.
ಉಪ್ಪಿಟ್ಟು ಹೋಗಿದೆ ಅಮ್ಮ, ಉಪ್ಪಿಟ್ಟು ಹೋಗಿದೆ.
ಇಷ್ಟೇ ಮಧ್ಯಾಹ್ನಕ್ಕೆ ಇದೇ ತಿನ್ಬೇಕಾಗತ್ತೆ ಉಳಿದ್ರೆ ಅಷ್ಟೇ.
ಚೂರು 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 ಸಾಕು. ಸಾಕು.
ಹಾ ಓಕೆ, ಈಗ ತಿಂಡಿ ತಿಂದು ಮಧ್ಯಾಹ್ನ ಅಡುಗೆ ಹೆಂಗೆ ಮಾಡೋದು ಅಂತ ಎಲ್ಲ ನೋಡಬೇಕು. ಅಮ್ಮ ಮನೆಗೂ ಕೂಡ ಹೋಗಬೇಕು. ನೋಡೋಣ ಹೇಗಾಗತ್ತೆ ಏನು ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ. ಹೊಸ ವರ್ಷದ ಮೊದಲನೇ ದಿನ ನೋಡೋಣ. ತಿಂಡಿ ತಿಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಬ್ಯುಸಿ ಇದ್ದೀನಿ. ಇವತ್ತು ಅಂತಲ್ಲ, 3 ಡೇಸಿಂದಲೂ ಸ್ವಲ್ಪ ಬ್ಯುಸಿಯಲ್ಲಿ ಇದ್ದೀನಿ ಅಂತ ಹೇಳ್ಬೋದು. ಹೊಸ ಕೆಲಸ ಶುರು ಮಾಡಿದ್ದೀನಿ ಹೊಸ ವರ್ಷಕ್ಕೆ, ಅದು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಹಾಗೆ ಸುಮಾರು ಜನ ಒಂದು ಆರ್ಡರ್ನ ಕೊಡ್ತಾ ಇದ್ದೀರಾ. Thank you so much. ನಿಮ್ಮ ಒಂದು ಇಷ್ಟೊಂದು ಪ್ರೀತಿಯಿಂದ ಇಷ್ಟು ಆರ್ಡರ್ನ ಕೊಡ್ತಾ ಇರೋದ್ರಿಂದ ನೀವೆಲ್ಲ ಟೇಸ್ಟ್ ಮಾಡಿದ ಮೇಲೆ ನನಗೆ ರಿವ್ಯೂ ಕೊಡ್ತೀನಿ ಅಂತ ಹೇಳಿದ್ದೀರಾ. ನಿಮ್ಮ ಒಂದು ರಿವ್ಯೂಗೋಸ್ಕರ ನಾನು ಕೂಡ ಕಾಯ್ತಾ ಇದ್ದೀನಿ. ಖಂಡಿತ ನಿಮ್ಮ ರಿವ್ಯೂ ಏನು ಬರುತ್ತೋ ಅದನ್ನು ಹಾಗೆ ನನ್ನ ಎಲ್ಲ ವ್ಯೂವರ್ಸ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಬೈದರೂ ಓಕೆ, ಹೊಗಳಿದ್ರು ಓಕೆ, ಏನು ಮಾಡಿದರೂ ಓಕೆ. ಬಟ್ ನಾನೇನು ಡೈಲಿ ಎಷ್ಟು ಆರ್ಡ್ರ್ ಬರುತ್ತೆ ನೋಡಿ ಅದಕ್ಕೆ ನಾನು ಪೌಡರ್ನ ರೆಡಿ ಮಾಡುವಂಥದ್ದು ಮಿನಿಮಮ್ ನಾನು ಹೇಳಿದ್ದೀನಿ. ನಾನು ಜಸ್ಟು ಒಂದೊಂದು ಕ್ವಾಂಟಿಟಿ ಬಾಕ್ಸ್ ಅಳತೆ ನನ್ನ ಒಂದು ದಿನಕ್ಕೆ ಕೆಪಾಸಿಟಿ ಎಷ್ಟು ನಾನು ಮಾಡ್ತೀನಿ ಅನ್ನೋ ಒಂದು ಕೆಪಾಸಿಟಿ ಇದೆ, ಅಷ್ಟನ್ನು ಆದಷ್ಟು ಫ್ರೆಶ್ ಆಗಿ ಮಾಡಿ ನಿಮಗೆ ಫ್ರೆಶ್ ಆಗಿ ಕಳಿಸ್ಕೊಡ್ತೀನಿ. ಯಾಕಂದರೆ ಕೊರಿಯರ್ ನಿಮಗೆ ತಲುಪೋದಕ್ಕೆ ಮಿನಿಮಮ್ ಬೆಂಗಳೂರು ಸರೌಂಡಿಂಗ್ ಆದರೆ ನಿಮಗೆ ಒಂದು 3 ಡೇಸಲ್ಲೆಲ್ಲ ಸೇರುತ್ತೆ. ಬಿಟ್ಟು ಹೊರಗೆ ಅಂದರೆ ಒಂದು 4 to 5 days ಅಂತ ಹೇಳಿದ್ದಾರೆ ನಮ್ಮ ಕೊರಿಯರ್ ನಾವೇನು ಕಳಿಸ್ಕೊಡ್ತೀವಿ ಅವರು. ಹಾಗಾಗಿ ನಿಮಗೆ ಫ್ರೆಶ್ ಆಗಿ ಸಿಗಬೇಕು, ಚೆನ್ನಾಗಿ ಸಿಗಬೇಕು ಅನ್ನೋದು ಒಂದೇ ಒಂದು ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಅದಕ್ಕೋಸ್ಕರ ನೀವು ಹೇಗೆ ಆರ್ಡ್ರ್ ಕೊಡ್ತಾ ಇದ್ದೀರಾ ಆ ರೀತಿಯಾಗಿ ಆವಾಗಲೇ ರೆಡಿ ಮಾಡಿ ಕಳಿಸುವಂತಹ ಪ್ರಯತ್ನದಲ್ಲಿ ಇದ್ದೀನಿ. ಈಗ ಸದ್ಯ ನನ್ನ ಒಂದು ಫುಲ್ಲು ಪ್ಯಾಕಿಂಗ್ ಆಗಿದೆ. ಫಸ್ಟ್ ಟೈಮ್ ನಾನು ಕಳಿಸ್ತಾ ಇದ್ದೀನಿ ಪ್ಯಾಕಿಂಗ್. ಅದು ನಾನು ಎರಡೆರಡು ಥರ ಸೀಲ್ ಮಾಡ್ತಾ ಇದ್ದೀನಿ, ಎಲ್ಲೂ ಕೂಡ ಓಪನ್ ಆಗಬಾರ್ದು, ಯಾರೂ ಕೂಡ ನೋಡಬಾರ್ದು ಅನ್ನೋ ಥರದ್ದು ಇರಬೇಕು ಅಂತ. ಪ್ಯಾಕಿಂಗ್ ಬಂದು ಈ ರೀತಿಯಾಗಿರುತ್ತೆ. ಇದು ಕೂಡ ಎಕ್ಸ್ಟ್ರಾ ಸೀಲಿಂಗ್ ಮಾಡಿದ್ದೀನಿ. ಆ ಸೀಲಿಂಗ್ ಮಿಷಿನ್ ಕೊಡು ಮಗಳೇ, ಇದಕ್ಕೋಸ್ಕರ ಅಂತಲೇ ಸೀಲಿಂಗ್ ಮಷೀನು ಕೂಡ ನಾನು ತರಿಸ್ಕೊಂಡೆ. ಯಾಕಂದರೆ ಇದು ನಾವು ಜಾಯಿಂಟ್ ಮಾಡಿರ್ತೀವಲ್ಲ, ಜಿಪ್ ಲಾಕಿಂಗ್ ಟೈಪು, ಇದೇನಾದರೂ ಓಪನ್ ಆಗಿಬಿಟ್ರೆ ಹೊರಗಡೆ ಹಿಟ್ಟು ಬರೋವಂಥದ್ದೆಲ್ಲ ಆಗುತ್ತೆ. ಜೊತೆಗೆ ಕವರು ಕೂಡ ಒಳ್ಳೆ ಕ್ವಾಲಿಟಿದೇ ಹಾಕಿದ್ದೀನಿ, ಓಪನ್ ಆಗದೆ ಇರಲಿ ಅಂತ. ಈ ಥರದ್ದು ಸೀಲಿಂಗ್ ಮಷೀನ್ ತರಿಸ್ಕೊಂಡು ಎಕ್ಸ್ಟ್ರಾ ಸೀಲ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಬರುತ್ತೆ ನಿಜ ಗೊತ್ತಿಲ್ಲ, ನಿಮ್ಮ ಕೈಗೆ ಸಿಗೋವರೆಗೂ ನನಗೂ ಕೂಡ ಟೆನ್ಷನ್ ಇದೆ. ಇದು ಅರ್ಧ kg ರಾಗಿ ಮಾಲ್ಟ್ ಪೌಡರು, ಹಾಗೆ ಇದರಲ್ಲೇ 1/4 kg milk malt powder ಕಳಿಸ್ತಾ ಇದ್ದೀನಿ. ಬಟ್ ಫಸ್ಟ್ ಟೈಮ್ ಒಬ್ಬರು ನನಗೆ ಅರ್ಧ kg milk malt ಪೌಡರ್ನ ಕಳಿಸಿ ಮೇಡಮ್, ನೀವು ಬರೀ 1/4 kg ಹೇಳಿದ್ದೀರಾ, ಬಟ್ ನಾನು ಅರ್ಧ kg ಕೇಳ್ತಾ ಇದ್ದೀನಿ, ಕಳಿಸಿ ಅಂದಿದ್ದೀರಾ. ಓಕೆ ಆಯಿತು, ಕಳಿಸ್ಕೊಡ್ತೀನಿ. ನಾನು ಯಾಕೆ ಫಸ್ಟ್ ಟೈಮ್ ಅರ್ಧ kg ಮತ್ತು 1/4 kg ಹೇಳಿದೆ ಅಂದರೆ, ನೀವು ಟೇಸ್ಟ್ ನೋಡಬೇಕು, ನೀವು ನೋಡಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನೀವು ತೊಗೋಬೇಕು. ಸುಮ್ಮನೆ ಮೊದಲೇ ಜಾಸ್ತಿ ಅಮೌಂಟ್ ಪೇ ಮಾಡಿಬಿಟ್ಟು ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನಂಗಿಲ್ವಲ್ಲ, ಒಬ್ರಿಗೆ ಇಷ್ಟ ಆಗುತ್ತೆ ಒಬ್ರಿಗೆ ಇಷ್ಟ ಆಗಲ್ಲ. ಆವಾಗ ನಿಮಗೆ ಆ ಫೀಲ್ ಆಗಬಾರ್ದು, ನಾನು ಇಷ್ಟೊಂದು ದುಡ್ಡು ಕೊಟ್ಟೆ ಅಂತ ಅನ್ಕೋಬಾರ್ದು ಅನ್ನೋ ಒಂದು ಕಾರಣಕ್ಕೆ ಫಸ್ಟ್ ಕಡಿಮೆ ಕ್ವಾಂಟಿಟಿ ತೊಗೊಂಡು ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟ್ ಖಂಡಿತ ನೀವು ಆರ್ಡರ್ ಮಾಡ್ಬೋದು. ಬಟ್ ಏನು ಅಂದರೆ ಕೊರಿಯರಲ್ಲಿ ಡಿಪೆಂಡಿಂಗ್ ಆನ್ kgs ಮೇಲೆ ಕೊರಿಯರ್ ಚಾರ್ಜಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು 1 kg ಅಥವಾ 2 kg ಒಳಗಡೆನೆ ಕಳಿಸ್ಕೊಡುವಂತಹ ಪ್ಲ್ಯಾನಿಂಗ್ ಮಾಡಿದ್ದೀನಿ. ಸದ್ಯ ಫಸ್ಟು ಇದೆಲ್ಲ ನಿಮಗೆ ತಲುಪಲಿ, ತಲುಪಿದ ಮೇಲೆ ನನ್ನ ಒಂದು ನೆಕ್ಸ್ಟ್ ನೆಕ್ಸ್ಟ್ ಎಲ್ಲನೂ ಕೂಡ ಇನ್ನು ಮಾಡುವಂಥದ್ದು ಇದೆ. ಇವಾಗ ಫಸ್ಟ್ ಪೂಜೆ ಎಲ್ಲ ಮಾಡಿ, ನಾನು ಯಾವಾಗಲೂ ಅಷ್ಟೇ ಕೆಲಸ ಮಾಡೋಕ್ಕೂ ಫಸ್ಟು ದೇವ್ರನ್ನ ನೆನೆಸ್ಕೊಳ್ತೀನಿ. ಜೊತೆಗೆ ಹೊಸ ವರ್ಷದ ದಿನ ಇವತ್ತು ನಿಮಗೆ ಕೊರಿಯರ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಕಳಿಸೋ ಅಂಥದ್ದು, ಹಾಗಾಗಿ ಸಾರಿ ಕೇಳ್ತೀನಿ ಯಾರಿಗಾದ್ರೂ ಲೇಟಾಗಿ ತಲುಪಿದ್ದಲ್ಲಿ, ಯಾಕಂದರೆ ನನಗೆ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಏನೂ ಇಲ್ಲ. ಜಸ್ಟ್ ನಿಮ್ಮ ಒಂದು ಆರ್ಡರ್ ನಾನು ಇಷ್ಟು ಬರುತ್ತೆ ಅಂತಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಜೊತೆಗೆ ನಿನ್ನೆ ಮತ್ತೆ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಇದು ಪೌಡರ್ಗೆ ಹೋಗಬೇಕು. ಇನ್ನು ಇದು ಪೌಡರಾಗಿ ನಾನಿವತ್ತು ಪೂರ್ತಿ ಅದನ್ನು ತಣ್ಣಗೆ ಮಾಡೋಕ್ಕಿಟ್ಟು ಜರಡಿ ಹಿಡಿದು ಪ್ರತಿಯೊಂದು ನಮ್ಮ ಮನೆಗೆ ನಾನು ಹೇಗೆ ಮಾಡ್ಕೊಡ್ತೀನಿ, ಜರಡಿ ಎಲ್ಲ ಹಿಡಿದು ಮಾಡಿ ಅದೇ ರೀತಿ ನಿಮಗೂ ಕೂಡ ಕಳಿಸ್ಕೊಡ್ತಾ ಇರೋದು. ಇದೆಲ್ಲನೂ ಕೂಡ ಪ್ರೊಸೀಜರ್ ತುಂಬಾ ಇದೆ. ಇದ್ರ ಮಧ್ಯದಲ್ಲಿ ನನ್ನ ಒಂದು ಡೈಲಿ ವ್ಲಾಗ್ ಹೇಗೆ ಹೋಗುತ್ತೆ ಹಾಗೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಮಧ್ಯದಲ್ಲಿ ಒಂದೊಂದು ದಿನ ಸ್ಕಿಪ್ ಆಗಬಹುದು, ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಹೇಗೆ ಸಾಧ್ಯ ಹಾಗೆ ಶೇರ್ ಮಾಡ್ಕೊಳ್ಳೋಕ್ಕೆ. ಇವತ್ತು ಸ್ವಲ್ಪ ವ್ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಟೈಮ್ ಆಲ್ರೆಡಿ 1:30 ಆಗಿದೆ. ಈಗ ನಾನು ಮಿಲ್ಗೆ ಹೋಗಬೇಕು, ಮಿಲ್ಗೆ ಹೋಗಿ ಪೌಡರ್ ಮಾಡಿಸ್ಕೊಂಬಂದು ಅದನ್ನು ತಣ್ಣಗಾಗಕ್ಕೆ ಇಟ್ಟು ಆನಂತರ ನನ್ನ ಒಂದು ಎಲ್ಲ ಕೆಲಸಗಳು. ಓಕೆ, ಯಾರಿಗೆಲ್ಲ ಈ ಒಂದು ಮಾಲ್ಟ್ ಪೌಡರ್ ಬೇಕು ಮಿಸ್ ಮಾಡದೆ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ನಂಬರಲ್ಲಿ ಕಾಲ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು. ಮಾತಾಡೋಷ್ಟು ಟೈಮ್ ಇರೋದಿಲ್ಲ, ಕೆಲಸ ಅಷ್ಟು ಇರುತ್ತೆ. ಯಾವುದಾದ್ರೂ ಒಂದು ಹೊಸ ಕೆಲಸ ಬಿಸ್ನೆಸ್ ನಾವು ಶುರು ಮಾಡಿದ್ದೀವಿ ಅಂದರೆ ಖಂಡಿತ ಅದಕ್ಕೆ ತಕ್ಕಂತಹ ಒಂದು ಶ್ರಮ ನಾವು ಕೊಟ್ಟರೆ ಅದರ ಪ್ರತಿಫಲ ನಮಗೆ ಸಿಗೋದು. ಹಾಗಾಗಿ ನಿಮ್ಮ ಜೊತೆ ಮಾತಾಡೋದಕ್ಕೆ ಅಂತ ನಿಜ ಟೈಮ್ ಖಂಡಿತ ಇಲ್ಲ. ನೀವೇನಾದರೂ ಬುಕ್ ಮಾಡಬೇಕು ಅಂತಂದರೆ ಜಸ್ಟು ನಿಮ್ಮ ನಮ್ಮ ವಾಟ್ಸಪ್ ನಂಬರಿಗೆ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ಅಂದರೆ ನಾನು ಅರ್ಧ kg 1/4 kg ಹೇಳಿದ್ದೀನಿ.
ನಿಮ್ಮ ಒಂದು ಪಿನ್ ಕೋಡ್ ಮೆನ್ಷನ್ ಮಾಡಿ, ಯಾಕಂದರೆ ಬೆಂಗಳೂರು ಸರೌಂಡಿಂಗಿಗೆ ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ, ಬೆಂಗಳೂರು ಔಟ್ಸೈಡ್ಗೆ ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಇದಿಷ್ಟೇ ಹೇಳೋದು. ಯಾರಾದರೂ ಕಾಲ್ ಮಾಡಿದಾಗ ಮಾತಾಡೋಕ್ಕಾಗಿಲ್ಲ ಅಂದಾಗ ಕ್ಷಮೆ ಇರಲಿ. ಸುಮಾರು ಜನದ ಹತ್ರ ಬರೀ ಮಾತಾಡೋದೇ ಆಗೋಗಿದೆ. ನಿನ್ನೆ ನೀವು ನಂಬಲ್ಲ ಎಷ್ಟು ಜನರ ಜೊತೆ ಮಾತಾಡಿದ್ದೀನಿ ಅಂತಂದರೆ ನನಗೆ ವ್ಲಾಗೇ ಮಾಡೋಕ್ಕಾಗಿಲ್ಲ. ನಾನು ಫ್ರೀಯಾಗಿ ಕೂತಿದ್ದು ಅಂತಂದರೆ ನಾನು ರಾತ್ರಿ 10 ಗಂಟೆ ಮೇಲೆ, ಅಲ್ಲಿವರೆಗೂ ಒಂದು ಕಡೆ ಪೂರ್ತಿ ಯಾರ್ಯಾರು ಏನೇನು ಕಳಿಸಿದ್ದೀರಾ, ಎಷ್ಟು ಕಳಿಸಿದ್ದೀರಾ ಎಲ್ಲನೂ ಲೀಸ್ಟ್ ಮಾಡೋ ಅಂಥದ್ದು, ಜೊತೆಗೆ ನೀಟಾಗಿ ನಿಮ್ಗೆ ಅದು ಹೋಗಬೇಕಲ್ವ, ಅದನ್ನು ಯಾವ ರೀತಿ ಪ್ಯಾಕಿಂಗ್ ಮಾಡೋದು, ಹೇಗೆ ಕಳಿಸೋದು, ಏನು ಎತ್ತ ಎಲ್ಲ ಕನ್ಫ್ಯೂಷನ್. ಜಾಸ್ತಿ ಪ್ಯಾಕಿಂಗ್ ಕವರು ಕೂಡ ನಾನು ತೊಗೊಂಬಂದಿರಲಿಲ್ಲ, ಯಾಕಂದರೆ ನಮ್ಗೆ ಐಡಿಯಾ ಇರಲಿಲ್ಲ ಇಷ್ಟು ಬರುತ್ತೆ ಅಂತ. ಜಸ್ಟ್ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕವರ್ಗಳು ತಂದಿದ್ದಿದ್ದು. ಇವಾಗ ಈ ಕವರ್ ತರಿಸೋದಕ್ಕೆ ಮತ್ತೆ ಕಳಿಸಿದ್ದೀನಿ ಪ್ಯಾಕಿಂಗ್ ಮಾಡೋದಕ್ಕೆ. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ದಯವಿಟ್ಟು ಕಾಲ್ ಮಾಡಿದಾಗ ಮಾತಾಡೋಕ್ಕಾಗಿಲ್ಲ, ಸುಷ್ಮಾ ನೋಡಿ ಮಾತಾಡಿಲ್ಲ, ಫೋನ್ ಮಾಡಿದ್ರು ಅಂತ ಅನ್ಕೋಬೇಡಿ. ಸಾರಿ, ಮಾತಾಡುವಷ್ಟು ಟೈಮ್ ಇಲ್ಲ. ಹೊಸ ಕೆಲಸಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ಕೊಡಿ. ಈ ರೀತಿ ನಿಮ್ಮ ಮನೆ ಮನೆಗಳಲ್ಲೂ ನನ್ನ ಕೈ ರುಚಿ ತಲುಪೋ ಹಾಗೆ ನನ್ನ ಒಂದು ಪ್ರಯತ್ನಕ್ಕೆ ಸಾಥ್ ಕೊಡಿ ಅಂತ ಕೇಳ್ತೀನಿ ಅಷ್ಟೇ. ಓಕೆ, ಇವತ್ತು ನಾನು ಅಡುಗೆ ಎಲ್ಲ ಮಾಡಬೇಕು. ಫಸ್ಟು ಮಿಲ್ಗೆ ಹೋಗಿ ಬಂದು ಆ ನಂತರ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬನ್ನಿ, ಇವತ್ತಿನ ಡೇನ ಹೀಗೆ ಖುಷಿ ಖುಷಿಯಾಗಿ ಶುರು ಮಾಡಿದ್ದೀನಿ, ಎಂಡು ಕೂಡ ಮಾಡೋಣ.
ಇವತ್ತು ಮಧ್ಯಾಹ್ನ ಸಾಂಬಾರು ಬಂದು ಇದ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಆದಷ್ಟು ಈ ಅವರೆಕಾಯಿ ಸೀಸನ್ ಬಂದಾಗ ಎಷ್ಟು ಸಾಧ್ಯ ಅವರೆಕಾಯಿನ ಯೂಸ್ ಮಾಡಿ ಅಡುಗೆ ಮಾಡೋದಕ್ಕಾಗ್ಬೋದು, ತಿನ್ನೋದಕ್ಕಾಗ್ಬೋದು, ಎಲ್ಲ ಥರದ್ದು ಟ್ರೈ ಮಾಡ್ತಾಯಿರ್ತೀನಿ. ಮೊನ್ನೆ ಮಶ್ರೂಮ್ ಹಾಕಿ ಇದ್ಕಿದ ಬೇಳೆ ಮಾಡಿದ್ದೆ. ಆನಂತರ ಅವರೆಕಾಯಲ್ಲಿ ಸಾಂಬಾರು ಈ ಥರದ್ದು ನಂಗೆ ತುಂಬ ಇಷ್ಟ ಆಗುತ್ತೆ. ಹುಳಿ ಅವರೆಕಾಯಿ ಹುಳಿ ಈ ಥರದ್ದೆಲ್ಲನೂ ಕೂಡ. ಬಟ್ ನಮ್ಮ ಮನೇಲಿ ನಮ್ಮ ಚಿಂಡು ಸ್ವಲ್ಪ ಅವರೆಕಾಯಿ ಅಂತಂದರೆ ಗುರ್ರ ಅಂತಾನೆ, ಅದು ಬಿಟ್ಟರೆ ನಾವೆಲ್ಲರೂ ಇಷ್ಟಪಡ್ತೀವಿ. ನಮ್ಮ ಮನೆಯವ್ರಿಗೂ ಇದ್ಕಿದ ಬೇಳೆ ಸಾಂಬಾರು ಅಂದರೆ ತುಂಬ ಇಷ್ಟ. ಹಾಗಾಗಿ ಇವತ್ತು ಇದ್ಕಿದ ಬೇಳೆ ಸಾರು ಮಾಡಿಬಿಟ್ಟು ಆನಂತರ ಮಿಲ್ಲಿಗೆ ಹೋಗಿದ್ದೆ. ಯಾಕಂದರೆ ಮಿಲ್ಲಿಗೆ ಹೋಗಿ ಬಂದು ಸಾಂಬಾರು ಮಾಡೋದು ಲೇಟ್ ಆಗುತ್ತೆ. ಅದ್ರ ಬದಲು ಬೇಯೋದಕ್ಕಿಟ್ಟು ನಾನು ಮಿಲ್ಲಿಗೆ ಹೋದರೆ ಆರಾಮ್ಸಾಗಿ ಮಿಲ್ ಮಾಡ್ಕೊಂಬರೋ ಅಷ್ಟರಲ್ಲಿ ಈ ಕಡೆ ಸಾಂಬಾರು ಕೂಡ ಬೆಂದಿರತ್ತೆ. ಆನಂತರ ಎಲ್ಲರೂ ಊಟ ಮಾಡ್ಬೋದು ಅಂತ ಈಗ ಮಿಲ್ ಮಾಡಿಸ್ಕೊಂಬಂದಿದ್ದಾಯಿತು. ಯಾವುದೇ ಹಿಟ್ಟಾದರೂ ಅಷ್ಟೇ, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ನೀವು ಏನೇ ಹಿಟ್ಟು ಮಾಡಿಸಿದ್ರು ಆದಷ್ಟು ಅದನ್ನು ತಣ್ಣಗಾಗೋದಕ್ಕೆ ಹರಡಿ ಇಡಬೇಕು. ಯಾವುದೇ ಕಾರಣಕ್ಕೂ ಬಿಸಿ ಇದ್ದಾಗ ಸ್ಟೋರ್ ಮಾಡಿದ್ರೆ ನೀವು ಅಥವಾ ಕ್ಯಾಪ್ ಹಾಗೆ ಮುಚ್ಚಿಟ್ರೆ ಹಿಟ್ಟು ಹಾಳಾಗತ್ತೆ. ಹಾಗಾಗಿ ನಾನು ಏನೇ ಹಿಟ್ಟು ಮಾಡಿಸಿದ್ರು ಅದನ್ನು ಫಸ್ಟು ತಣ್ಣಗಾಗೋಕ್ಕಿಟ್ಟು ಆನಂತರ ನಾನು ಜರಡಿ ಹಿಡಿದು ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥದ್ದು. ಹಾಗೆ ಯಾರೆಲ್ಲ ಸುಮಾರು ಜನ ನನ್ನ ವೀವರ್ಸ್ ಅಥವಾ ನನ್ನ ಫ್ಯಾಮಿಲಿ ನನ್ನನ್ನು ಇಷ್ಟಪಟ್ಟು ನಾನು ಮಾಡುವಂತಹ ರೆಸಿಪಿನ ಇಷ್ಟಪಡುವಂಥವ್ರು, ನಾನು ಮಾಡುವಂತಹ ಮಾಲ್ಟ್ ಪೌಡರು ಕೂಡ ಅಷ್ಟೇ ರುಚಿಯಾಗಿರುತ್ತೆ ಅಂತ ಹೇಳಿ ಬುಕ್ ಮಾಡಿದ್ರಿ. ಎಲ್ಲರಿಗೂ thank you so much. ಇಷ್ಟೊಂದು ಜನ ನನಗೆ ಬುಕ್ ಮಾಡಿದ್ದಕ್ಕೆ ಅಷ್ಟು ಜನಕ್ಕೂ ಕೂಡ ಕಳಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ನಿಮ್ಮ ರಿವ್ಯೂಗೋಸ್ಕರ ಕಾಯ್ತಾ ಇದ್ದೀನಿ.
ಓಕೆ, ಈಗ ನಾವು ಅಮ್ಮ ಮನೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಎಂಡ್ ಮಾಡಿದ್ದು ರಾತ್ರಿ ಕಂಟಿನ್ಯೂ ಮಾಡ್ತಾ ಇರೋ ಅಂಥದ್ದು. ಸುಮಾರು ಕೆಲಸಗಳಿತ್ತು, ಎಲ್ಲ ಕೆಲಸ ಮುಗಿಸಿ ಜಸ್ಟ್ ಈಗ ಅಮ್ಮ ಮನೆಗೆ ಬಂದಿದ್ದೀವಿ. ಕೇಕ್ ಆ್ಯಂಡ್ ಬಿರಿಯಾನಿ, ಕಬಾಬ್ ಎಲ್ಲ ತೊಗೊಂಡು.
ವೆಜ್ ಬಿರಿಯಾನಿ, ಬಿರಿಯಾನಿ ಅಂದರೆ ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬ್, ಹಾಗೆ ಕೇಕ್ ಎಲ್ಲ.
ಬನ್ನಿ ಬನ್ನಿ ಬನ್ನಿ.
Happy new year.
ಏನವ ಈ ಚಳಿ ಒಳಗೆ ಅಡುಗೆ?
ನಾವು ಬರೋಷ್ಟರಲ್ಲಿ 8 ಗಂಟೆ. ಹ್ಯಾಪಿ ನ್ಯೂ ಇಯರ್ ಮಾ.
ರಾತ್ರಿನೇ ಹೇಳ್ಬಿಟ್ಟೆ ನಾನು ಸೇಮ್ ಟು you ಅಂತ.
ಇನ್ನೊಂದ್ಸರಿ ಹೇಳ್ತಾ ಇದ್ದೀವಿ ಅದಕ್ಕೆ.
ಹಾ, ರಾತ್ರಿ 12 ಗಂಟೆಗೆ ಆಗೋಯ್ತಲ್ವ ಹ್ಯಾಪಿ ನ್ಯೂ ಇಯರು.
ಇವತ್ತೆಲ್ಲ ಇರುತ್ತೆ ಮಾ, ಹೊಸ ದಿನ ಅಲ್ವಾ ಮಾ.
ಓ ಬಾರವ್ವ.
ಸ್ಪೆಷಲ್ ಮಾ ನಿಂಗೋಸ್ಕರ
ಏನವ ಇದು?
ಕೇಕ್ ಇದು, ಕೇಕು ಬಿರಿಯಾನಿ.
ಕೇಕ್ ತಿನ್ನೋಣಮ್ಮ ನಮ್ಮಮ್ಮ ಜೊತೆ.
ಬಿರಿಯಾನಿ ತಿನ್ನಲ್ಲ ಸೋಮವಾರನ ಚೆನ್ನಾಗ್ ಗೊತ್ತು.
Biryani, mushroom biryani, mushroom biryani.
ಅಮ್ಮನೆ ಮನೆ ಮಾಡಿತ್ತಲ್ಲಪ್ಪ ಮಶ್ರೂಮು.
ಅದು ಗ್ರೇವಿ, ಇದು ಬಿರಿಯಾನಿ. ಯಾರೋ ದಿನ ಮಾಡೋರು ಅಂದ್ಬಿಟ್ಟು ನಿಮಗೋಸ್ಕರ ಅಂತ ಬಿರಿಯಾನಿ.
ನಾನು ಅಡುಗೆ ಮಾಡಿದ್ನಲ್ಲೇ ತಾಯಿ,
ಏನು ಮಾಡ್ದಮ್ಮ?
ಪರವಾಗಿಲ್ಲ,
ನೋಡಾಗೆಲ್ಲ ಅನ್ನ ಮಾಡಿಟ್ಟಿದೀನಿ.
ಅನ್ನ ತಾನೇ, ಇನ್ನೇನಿಲ್ಲಲ್ಲ ಬಾ.
ದಪ್ಪಗದೆ ಕಣವ ಎಲ್ಲರಿಗಿಂತ.
ನೀನ್ ಕರೆಕ್ಟ್ ಆಗಿ.
ಹ್ಞೂ, ನಾನು ಇಷ್ಟೊಂದು ತಿನ್ನಲ್ಲ ಕಣವ. ಅಯ್ಯೋ
ನೋಡಮ್ಮ,
ಓ ಏನ್
ದಪ್ಪಗದೆ ಇದು.
ಆಯ್ತು ಎತ್ತಿಡುವ ತಾತನ್ಗೆ ಎತ್ತಿಡುವ, ದೊಡ್ಡದಾಗಿದೆ ಅಂತ ತಾತನ್ಗೆ ಹೇಳುವ.
ಎತ್ತಿಡೋದು.
ಪ್ರೀತಿ, ಲವ್.
ಓ
ಫ್ರಿಜ್ಜಲ್ಲಿ ಇಡ್ಬೇಡ, ಕೆಮ್ಮಾಗತ್ತೆ, ಆಚೆನೇ ಇಡು ತಾತಂಗೆ, ಕೋಲ್ಡ್ ಹೋಗ್ಲಿ.
ಈಚೆ ಹಾಕಿರಿ ಮಡಗಿರ್.
ಅದ್ರ ಮೇಲೆ ಯಾವ್ದಾದ್ರು ಇದು
ಪೇಸ್ಟ್ರಿ ಕೇಕ್ ಚಿಂಟುಗೆ ಕೆಮ್ಮು ಕೊಡಬಾರ್ದು ಹೇಳ್ಬೇಕಂದ್ರೆ.
ಚಿಕ್ಕದಾಗಿರೋದ್ ಕೊಡು,
ಆಯ್ತು ಬಿಡು, ಆಯ್ತಿಲ್ಲ ಅದು.
ಓಪನ್ ಮಾಡಿ ಇದು.
ಚಿಕ್ಕದಾಗಿರೋದ್ ಕೊಡವ.
Happy new year,
New year,
ಹೊಸ ವರ್ಷದ
happy
new year.
ಶುಭಾಶಯಗಳು.
ಹೇಳುಮ್ಮ ಎಲ್ಲರಿಗೂ ಇನ್ನೊಂದ್ಸರಿ. 2024ರ ಹೊಸ ವರ್ಷದ
4 ಹೊಸ ವರ್ಷದ ಶುಭಾಶಯಗಳು.
ಎಲ್ಲರಿಗೂ ಶುಭಾಶಯಗಳು ಅಮ್ಮ ಕಡೆಯಿಂದನೂ. ಇಡಮ್ಮ ಎಲ್ಲ ಒಂಚೂರು ಹಂಗೆ ಇತ್ತು
ಇದು ದಪ್ಪಗವಲ್ಲವ ಎಲ್ಲ ತಾಯಿ, ಒಂದ ನನ್ಗೆ ಅರ್ಧ ಕೊಟ್ಬಿಡು.
ಅದನ್ನೇ ಹೇಳಿದ್ದು. ಇಲ್ಲ ತಿನ್ಬೋದು, ಬನ್ನಿಮ್ಮ
ಕೊಡುಮ ಎಲ್ಲ ಒಂದೊಂದು.
ಏನೋ ಇಷ್ಟೊಂದದೇ
ಇವೆರಡು ದಪ್ಪ ಇದ್ದಾವೆ, ಅದು ಅದು ನೀವಿಬ್ರು ತೊಗೊಳ್ರ ಮಕ್ಕಳ. ಆ ಕಡೆ ಎರಡಿರೋದು ನನಗೂ ಮಗು ಕೊಡ್ರಪ್ಪ, ಸಣ್ಣ ಇದೆ.
ಸಣ್ಣಗಿರೋ ನಮಗೆ ಕೊಟ್ಬಿಡವ, ದಯವಿಟ್ಟು ದಪ್ಪಗಿರೋವಂತೂ ಕೊಡಬೇಡಿ.
ತೊಳಿ.
ಕವರ್ ತೆಗೆದ್ಬಿಟ್ಟು ಕೊಡಮ್ಮ, ಕವರ್ ಸಮೇತ ತಿನ್ನು.
ಕವರ್ ತಕ್ಕೊಂತಾರೆ ಮೋನೆ ಹೊರಗಡೆ.
ಈಗ ತಾನೇ ಹಾಲು ಕುಡ್ದೆ.
ಇದು ಬೇರೆ.
ನಾ ಫೋನ್ ಮಾಡಿದ್ರೆ ನಾನು ಹಾಲೇ ಕುಡಿತಿರ್ಲಿಲ್ಲ,
ಫೋನ್ ಮಾಡದೆ ಬಂದ್ವಿ ಅದಕ್ಕೆ.
ನಿಜ ನಾನು ಹಾಲು ಕುಡಿತಿರ್ಲಿಲ್ಲ.
ನಮ್ಮ ಅಪ್ಪನ ಕೇಳಿದ್ವಿ, ಮನೇಲೇ ಇದ್ದಾರೆ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ಬಂದ್ವಿ.
ಹೌದು, ಇನ್ನೇನು ಇವಾಗ ಅಂಗಡಿಗೆ ಹೋಗ್ಬಿಡುವೆ. ನಿಮ್ಮಪ್ಪ ಬಂದಂಗಂತೂ ಮಗಳು ಫೋನ್ ಮಾಡಿದ್ಲಂತ ಅಲ್ಲಪ್ಪ, ಎತ್ತಿಲ್ಲ ಅಂದ್ಬಿಟ್ಟು ನಾನು ಮೊಬೈಲ್ ನೋಡಿದೆ, ಫೋನೇ ಮಾಡಿಲ್ಲ, ಅದು ಹೆಂಗೆ ಹೇಳ್ತಾ ಇದೀ ಅಂದೆ.
ಹಂಗಾರು ಗೊತ್ತು, ನಮ್ಮ ಅಪ್ಪ ಹೇಳ್ಬಿಟ್ಟಿದ್ದಕ್ಕೆ ನಮ್ಮಮ್ಮ ಬಾಗಿಲು ತೆಗೆದಿದ್ದು, ಇಲ್ಲ ಅಂತ ತೆಗಿತಾ ಇರಲಿಲ್ಲ.
ಹೇಳ್ತು, ಇಲ್ಲಾಂದ್ರೆ ಅಂಗಡಿ ತಗೊಟ್ಟೋಯ್ತಾ ಇದ್ದೆ, ನೀನು ಎಲ್ಲ ಆಗಿತ್ತಲ್ಲ ಹೋಗ್ಬಿಡೋಣ ಅಂತ.
ಇದು ಒಂದು ಬಿಗ್ ಪೀಸ್ ಇದೆ ನೋಡಿ, ಎತ್ಕೊಳ್ಳಿ.
ಡಸ್ಟ್ಬಿನ್.
ಆಮೇಲೆ
ಮಕ್ಕಳು ಮನೇಲಿರೋ ಕಾರಣಕ್ಕೆ ಮಕ್ಳಿಗೆ ಈ ಥರ ಸಣ್ಣ ಪುಟ್ಟ ವಿಚಾರದಲ್ಲೇ ಭಾಳ ಖುಷಿ ಆಗುವಂಥದ್ದು. ಅವ್ರಿಗೆ ಏನೂ ಕೇಳೋದಿಲ್ಲ, ಅವ್ರಿಗೆ ಇಷ್ಟಪಡುವಂತಹ ಕೆಲವೊಂದು ತಿಂಡಿನ ಕೊಡಿಸಿದ್ರೆ ಅವ್ರಿಗೆ ಎಷ್ಟು ಹ್ಯಾಪಿ ಆಗ್ತಾರೆ ಅಂತಂದರೆ, ಅವ್ರಿಗೇನೋ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ಒಂದು ಫೀಲ್ ಇರುತ್ತೆ. ಹಾಗಾಗಿ ಇವತ್ತು ನಾನು ಮಕ್ಳಿಗೋಸ್ಕರ ಅಂತ ಹೇಳಿ ಕೇಕ್ ತೊಗೊಬಂದಿದ್ದು. ಇಲ್ಲ ಅಂತಂದರೆ ಅಪ್ಪನೇ ಪ್ರತಿ ವರ್ಷ ಯಾವಾಗಲೂ ಹೇಗೆ ಅಂದರೆ ಅಪ್ಪನೇ ಕೇಕು ನಮ್ಮನೆಗೂ ಒಂದು ಕೊಡಿಸ್ಬಿಡೋರು, ಅಪ್ಪ ಅಮ್ಮನೂ ಒಂದು ಅವರು ಇಟ್ಕೊಳ್ಳೋರು. ನಮ್ಮ ಅಪ್ಪನೂ ಕೂಡ ನಮ್ಮ ಮಕ್ಕಳಾಗೆ ಪ್ರತಿಯೊಂದು ಮೂಮೆಂಟನ್ನು ಕೂಡ ಎಂಜಾಯ್ ಮಾಡೋಕ್ಕೆ ಇಷ್ಟಪಡ್ತಾರೆ ಅವರು. ಬಟ್ ಅಮ್ಮ ನಮ್ಮ ಮನೆಯವ್ರು ಇಬ್ಬರು ಕೂಡ ಒಂಥರ ಅತ್ತೆ ಮತ್ತು ಅಳಿಯ ಇಬ್ಬರು ಕೂಡ ಸಪ್ರೇಟು, ನಾನು ನಮ್ಮ ಅಪ್ಪನೇ ಒಂಥರ ಸಪ್ರೇಟ್. ನಾವು ಒಂದು ಸಣ್ಣ ಸಣ್ಣ ಮೂಮೆಂಟ್ನು ಕೂಡ ಹ್ಯಾಪಿಯಾಗಿ ಫೀಲ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಬಟ್ ಇವರೆಲ್ಲ ಇದೆಲ್ಲ ಯಾಕೆ ಬೇಕು, ಇವೆಲ್ಲ ಅವಶ್ಯಕತೆ ಇದೆಯಾ ಅನ್ನೋ ಥರ ಮಾಡ್ತಾರೆ. ಬಟ್ ಮಕ್ಳಿಗೋಸ್ಕರನಾದರೂ ಈ ಥರ ನಾವು ಮಾಡಲೇಬೇಕಾಗತ್ತೆ.
ಆಸೆಗಳು ಹೀಗೆ ವರ್ಷವೆಲ್ಲ ಕೇಕ್ ತಿನ್ಕೊಂಡು ಖುಷಿ ಖುಷಿಯಾಗಿ ಸಂತೋಷವಾಗಿರವ. ಹಾ.
ನಾನು ಎಲ್ಲಾರು ನಿನ್ ಸರಿ ಗೊತ್ತು.
ಈಗ ನನ್ನದು ಇವರಿಗೆಲ್ಲ ತಿನ್ಸೋದು.
ಸಾಕು, ನಾವು ತಿಂದಿದೀವಿ ಇವಾಗ, ನೀನು ತಿಂತ ನಾವು ನೋಡ್ಲಿ ತಿಂದಂಗ ಆಗೋಯ್ತು ನಮ್ಗೆ.
ಅದು ಹೆಂಗೆ ಎಲ್ಲರಿಂದ ನಾನು ಸಿಹಿ ತೊಗೊಂಡ್ಮೇಲೆ ನಾನು ಕೂಡ ಅವ್ರಿಗೂ ಸಿಹಿ ಕೊಡ್ಬೇಕಲ್ವಾ? ಕೊಡಬೇಕು ತಾನೇ?
ತಂದಿರೋದೇ ನೀನು ಸೀನಾ. ಹೇಳು.
ಎಲ್ಲರಿಗೂ ತಿನ್ಸೋಣ. ಮಶ್ರೂಮ್ ಬಿರಿಯಾನಿ,
ಮಶ್ರೂಮ್ ಕಬಾಬು.
ಮಶ್ರೂಮ್ ಕಬಾಬ್ ನಮ್ಮದು ನ್ಯೂ ಇಯರ್ಗೆ ಸೆಲೆಬ್ರೇಟ್ ಮಾಡೋದಕ್ಕೆ ಮಾಡಿ ತಂದಿರೋವಂಥದ್ದು. ಬಿರಿಯಾನಿ ಮಾತ್ರ ನಿಜವಾಗ್ಲೂ ಫ್ರೆಂಡ್ಸ್ ಚೆನ್ನಾಗಿದೆ. ಇದು ಬಂದು ಕುಮಾರಸ್ವಾಮಿ ಲೇಔಟಲ್ಲಿ ಮಂಜುನಾಥ ಮಶ್ರೂಮ್ ದಮ್ ಬಿರಿಯಾನಿ ಅಂತ. ಹೆಂಗಿದೆ ಅಮ್ಮ ಟೇಸ್ಟು?
ಸೂಪರ್ ಮಾಡೋದು ಮತ್ತ.
ಚೆನ್ನಾಯ್ತಾ ಟೇಸ್ಟು? ಬಿಸಿ ಬಿಸಿಯಾಗೈತೆ ಮಾತ್ರ ತಾನೇ?
ಹ್ಮ್.
ಅದಕ್ಕೆ ಜನ ಅದಕ್ಕೆ ಅಷ್ಟು ಜನ ಮುತ್ಕೊಂಡಿರ್ತಾರೆ.
ಕಬಾಬ್ ಬಿಸಿ ಬಿಸಿ ಬೇಕಾನೆ.
ಕಬಾಬ್ ಅಂತೂ ಅಲ್ಲೇ ಒಂಥರ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ ಬಿಸಿ ಬಿಸಿಯಾಗಿ.
ಏನ್ ಜನ ಅಲ್ಲಿ ಒಸಿನ ತಾಯಿ.
ಎನಿ ಟೈಮ್ ಯಾವಾಗಲೂ ಅನ್ಕೋತಾ ಇದ್ದಿದ್ದು ನೋಡಿ, ಇವತ್ತು ಕಾಲ ಕೊಡ್ ಬಂತು. ನಿನ್ನ ಮೊಮ್ಮಗನೂ ಹೇಳ್ತಾ ಇದ್ದ, ಅಮ್ಮ ಎಷ್ಟು ಸರಿ ಅನ್ಕೊಂಡು ಹೋಗ್ತೀಯಮ್ಮ, ಒಂದ್ಸರಿನೂ ತೊಗೊಂಡಿಲ್ವಲ್ಲ ಅಂತ.
ಅಲ್ಲಿ ಒಸಿ ಒಸಿ ಜನನ.
ಕೊನೆಗೂ ಹೊಸ ವರ್ಷಕ್ಕೆ ತಂದೆ. ಚೆನ್ನಾಗಿದೆ ಟೇಸ್ಟು?
ಸೂಪರ್ ಆಗದೆ, ಚೆನ್ನಾಗತ್ತೆ. ಸೂಪರ್ ಆಗದೆ.
ಚೈತು ಚೆನ್ನಾಗಿದ್ಯಾ?
ಸೂಪರ್.
ನಾನು ನಮ್ಮ
ಒಂದ್ಸತಿ ಹೋಗಿದ್ವಿ, ಮಶ್ರೂಮ್ ಬಿರಿಯಾನಿನೇ ಖಾಲಿ ಆಗೋಯ್ತು.
ಹೀಗೆ ನಮ್ಮ ಒಂದು ಪುಟ್ಟ ಚಿಕ್ಕ ಖುಷಿ ಸೆಲೆಬ್ರೇಷನ್ ಅನ್ನೋದು ಅಮ್ಮನ ಜೊತೆ ಆಯಿತು. ಅಪ್ಪ ಅಂಗಡಿಲಿದ್ದರು, ಇನ್ನು ಮನೆಯವರು ಕೂಡ ಸ್ವಲ್ಪ ಹೊರಗಡೆ ಇದ್ದರು. ಹಾಗಾಗಿ ಅವ್ರಿಗೂ ಕೂಡ ಪಾರ್ಸೆಲ್ ತೊಗೊಂಡಿದ್ವಿ, ಅಪ್ಪನಿಗೂ ಕೂಡ ಪಾರ್ಸೆಲ್ ತೊಗೊಂಬಂದಿದ್ವಿ. ಈಗ ಅಪ್ಪನಿಗೂ ಕೂಡ ಇಟ್ಟಿದ್ದಾಯಿತು, ಇನ್ನೇನು ಹೊರಡೋಣ ಅಂತಿದ್ವಿ. ಅಷ್ಟರಲ್ಲಿ ನಾವು ಅಮ್ಮ ಚೈತುಗೆ ನಾನು ಒಂದು ಅದು ಬ್ಯಾಂಡ್, ಅವ್ಳಿಗೆ ಹೇರ್ ಬ್ಯಾಂಡು ಸ್ಟಿಚ್ ಮಾಡಿದ್ನಲ್ಲ ಅದನ್ನು ನೋಡ್ತಾಯಿದ್ರು. ಜೊತೆಗೆ ಇವತ್ತು ಚೈತುನೇ ತಲೆ ಬಾಚ್ಕೊಂಡಿದ್ಲು. ಹಾಗಾಗಿ ಅಮ್ಮನಿಗೆ ನಂಬೋಕ್ಕೆ ಸಾಧ್ಯ ಇಲ್ಲ, ಇದು ನಿಜವಾಗ್ಲೂ ಮೊಮ್ಮಗಳೇ ಬಾಚ್ಕೊಂಡಿರೋದ, ಎಷ್ಟು ಚೆನ್ನಾಗಿ ಬಾಚ್ಕೊಂಡಿದ್ದಾಳ ಅಂತ. ಹೆಣ್ಮಕ್ಳಿಗೆ ಹೇಳಂಗೆ ಇಲ್ಲ ಅಲಂಕಾರದಲ್ಲಿ, ನಮಗೆ ನಾವೇ ಎಲ್ಲನೂ ಏನಾದರೂ ಹೊಸ ಹೊಸ ಪ್ರಯತ್ನಗಳು ಮಾಡ್ತಾನೆ ಇರ್ತೀವಲ್ವ, ಹಾಗೆ ನಮ್ಮ ಮಗಳೂ ಕೂಡ ಹೇರ್ ಸ್ಟೈಲ್ ಆಗ್ಬೋದು, ಏನಾದರೂ ಒಂದು ಮಾಡ್ತಿರ್ತಾಳೆ. ಬಟ್ ಅಂದರೆ ಅವಳಿಗೆ ಕೂದಲು ಚಿಕ್ಕದಾಗಿ ಕಟ್ ಮಾಡೋದು ಮಾತ್ರ ಇಷ್ಟ ಇಲ್ಲ, ಉದ್ದನೇ ಇರಬೇಕು. ಬಟ್ ಉದ್ದ ಇರೋ ಕೂದಲಿಗೆ ಯಾವುದೂ ಹೇರ್ ಸ್ಟೈಲ್ ಮಾಡೋಕ್ಕಾಗಲ್ಲ. ಒಂದೇನು ಅಂತಂದರೆ ನಮ್ಮ ಚಿಂಟುಗೆ ಕೋಪ, ಯಾವಾಗಲೂ ಅಕ್ಕನೇ ಮುದ್ದಾಡ್ತೀರಾ, ಅಕ್ಕನೇ ನೋಡ್ತೀರಾ, ನನ್ನನ್ನು ಅಷ್ಟು ಮುದ್ದಾಡಲ್ಲ ಅಂತ. ಬಟ್ ಏನಂದರೆ ಅಮ್ಮನಿಗೆ ಹೆಣ್ಮಕ್ಳಿಗೆ ಅಂತ ಒಂಥರ ಮೊದಲಿಂದನೂ ಅಷ್ಟೇ ಅಮ್ಮಂಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಹಾಗಾಗಿ ಹೆಣ್ಮಕ್ಳಿಗೆ ವೆರೈಟಿ ವೆರೈಟಿ ಬಟ್ಟೆಗಳೆಲ್ಲ ಹಾಕ್ಕೊತಾರೆ, ಅವ್ರು ನೋಡೋದಕ್ಕೆ ಮುದ್ದಾಗಿ ಕಾಣಿಸ್ತಾರೆ, ಹಂಗಾಗಿ ಇಷ್ಟ ಆಗುತ್ತೆ. ಮಗ ನೀನೇನು ಬರೀ ಒಂದು ಚಡ್ಡಿ ಟೀ ಶರ್ಟಲ್ಲಿ ಇರ್ತೀಯ, ನೀನು ಯಾವಾಗಲೂ ಒಂದೇ ಥರ ಇರ್ತೀಯ, ನಿನ್ನೇನು ನಾವು ಹೇಳೋಣ, ಏನು ಚೆನ್ನಾಗಿದೆ ಅಂತ ಅನ್ನೋಣ ಅನ್ನೋದಿರುತ್ತೆ. ಬಟ್ ಅಮ್ಮಂಗೆ ಏನಂದರೆ ಚೈತುದು ಹೇರ್ಸ್ ತುಂಬ ಇಷ್ಟ, ಉದ್ದ ಕೂದಲಿದೆಯಲ್ಲ ಅದನ್ನು ನಂಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀಟಾಗಿ ಮೇಂಟೈನ್ ಮಾಡು ಕೂದಲನ್ನ ಹಾಗೆ ಹಿಂಗೆ ಅಂತೆಲ್ಲ. ಓಕೆ ಓಕೆ ಅನ್ನೋದೇ ಆಗ್ತಾ ಇರುತ್ತೆ. ಎಷ್ಟು ಸಾಧ್ಯ ನಾನು ಅಷ್ಟು ಮೇಂಟೈನ್ ಮಾಡ್ತಾ ಇರ್ತೀನಿ. ಮುಂದಕ್ಕೆ ಅವಳಿಗೆ ಅದು ಬೋರ್ ಆದಾಗ ಕಟ್ ಮಾಡಿಸೋಣ ಅಷ್ಟೇ, ಅಲ್ಲಿವರೆಗೂ ಮೇಂಟೈನ್ ಮಾಡೋದು. ಆನಂತರ ಮನೆಗೆ ಬಂದು ಇನ್ನೇನು ಅಡುಗೆ ಎಲ್ಲ ಏನು ಮಾಡೋ ಹಾಗಿರಲಿಲ್ವಲ್ಲ, ಪಾರ್ಸಲಿತ್ತು, ಮನೆಯವ್ರಿಗೂ ಕೂಡ ಕೊಟ್ಟು ಎಲ್ಲರದು ಊಟ ಎಲ್ಲ ಆಗಿತ್ತಲ್ಲ, ನಾವು ಅಮ್ಮ ಮನೆಯಲ್ಲೇ ಊಟ ಮಾಡಿದ್ರಿಂದ ಜಸ್ಟ್ ಫುಲ್ ಒಂದು ಸ್ವಲ್ಪ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡೋಣ. ಆದಷ್ಟು ನಾನು ರಾತ್ರಿ ಹೊತ್ತೇ ಇಡೀ ಕಿಚನ್ನ ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತೀನಿ. ಸಮ್ಟೈಮ್ಸ್ ಯಾವಾಗಲಾದರೂ ಅಪರೂಪದಲ್ಲಿ ಆಗದೇ ಇದ್ದಂಥ ಕಾಲದಲ್ಲಿ ಯಾವಾಗಲೂ ಮಾಡ್ತಾನೆ ಇರ್ತೀವಿ ಬಿಡ ತಗೋ ಇವತ್ತು ಒಂದಿನ ಇದ್ರಿರಲಿ ಅಂಥೇಳಿ ಹೋಗಿ ಮಲಗುವಂಥದ್ದು. ಅದು ಬಿಟ್ಟರೆ ನನ್ನ ದಿನನಿತ್ಯ ಈ ರೀತಿಯಾದಂತಹ ಕ್ಲೀನಿಂಗ್ ಕೆಲಸ ಇದ್ದೇ ಇರುತ್ತೆ. ಹಾಗೆ ಸಿರಿಧಾನ್ಯನೂ ಕೂಡ ವಾಶ್ ಮಾಡೋದಿತ್ತು. ನಾನಂತೂ ಸಿರಿಧಾನ್ಯದಲ್ಲಿ ಏನೇ ಅಡುಗೆ ಆಗ್ಬೋದು ಅಥವಾ ಏನೇ ಮಾಡೋದಿದ್ರೂ ಅದನ್ನು ಚೆನ್ನಾಗಿ ಒಣಗಿಸಿ ಆನಂತರ ನೀರೆಲ್ಲ ಡ್ರೈ ಮಾಡಿನೇ ನಾನು ಬಳಸೋ ಅಂಥದ್ದು. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನಾವು ತಿನ್ನುವಂತಹ ಪದಾರ್ಥದಲ್ಲಿ ಕೆಲವೊಂದರಲ್ಲಿ ಏನಾದರೂ ಗಲೀಜಿದೆ ಅಥವಾ ಈ ಥರದ್ದು ಏನಾದರೂ ನಾವು ಕೆಲಸ ಮಾಡಿನೇ ನೆಕ್ಸ್ಟ್ ಮಾಡಬೇಕು ಅನ್ನೋದಿದ್ರು ನಾನು ನಿಧಾನ ಆದರೂ ಪರವಾಗಿಲ್ಲ ಅಂತ ಹೇಳಿ ಈ ಎಲ್ಲ ಪ್ರೋಸೆಸ್ನ ನಾನು ಮುಗಿಸಿನೇ ನಾನು ಏನೇ ಒಂದು ಮಾಡೋ ಅಂಥದ್ದು. ಹಾಗಾಗಿ ರಾತ್ರಿ ಹೊತ್ತೇನು ಮಾಡ್ತೀನಿ, ಈ ಥರದ್ದು ಏನಾದರೂ ಒಣಗಾಕೋವಂಥದ್ದೆಲ್ಲ ಇದ್ದರೆ ನೀಟಾಗಿ ಫುಲ್ಲು ವಾಶ್ ಮಾಡಿಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕಿ ಒಣಗಾಕಕ್ಕೆ ಇಟ್ಬಿಡ್ತೀನಿ. ಅದು ಬೆಳಗ್ಗೆ ಅಷ್ಟರಲ್ಲಿ ಆಲ್ಮೋಸ್ಟು ಒಣಗಿರುತ್ತೆ. ಏಕೆಂತಂದರೆ ಇದು ನಾವೇನು ನೆನೆಸಿಟ್ಟಿರೋದಿಲ್ಲ, ನೆನೆಸಿಟ್ಟಿದ್ರೆ ಮಾತ್ರ ಒಣಗೋದಕ್ಕೆ ಟೈಮ್ ತೊಗೊಳುತ್ತೆ. ಯಾವುದೇ ಒಂದು ಧಾನ್ಯಗಳಾಗ್ಬೋದು ನೆನೆಸಿಟ್ಟಿದ್ರೆ ಜಸ್ಟು ನೀವು ವಾಶ್ ಮಾಡಿಬಿಟ್ಟು ನೀರು ಡ್ರೈ ಆಗೋದಕ್ಕೆ ಇಡ್ತೀನಿ ಅಂತಂದರೆ ಬೇಗನೆ ಡ್ರೈ ಆಗುತ್ತೆ. ಹಾಗಾಗಿ ರಾಗಿ ಆಗ್ಬೋದು, ಏನೇ ಒಂದಾದ್ರೂ ಈ ರೀತಿ ವಾಶ್ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿದರೆ ಬೇಗ ಒಣಗುತ್ತೆ. ಅಷ್ಟೇ, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿ ಇತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye.